ಇದು ಬಕೆಟ್ ಹಿಡಿತಂದ್ರೆ ಈ ಥರ ನಾವು ಇದನ್ನ ತಗೊಳಕ್ಕೆ ಅಂತ ಈಸಿ ಆಗುತ್ತೆ ಸರ್. ನಾವು
ಓಹೋ ಹೋ, ಒಂದು ಹತ್ತು ಲೀಟ್ರ್ವರೆಗೂ ತೆಕ್ಕೋಬೋದು ಈ ಥರ ಇದ್ರೆ ಹೈಟ್ ಇದ್ರೆ.
ಹತ್ತು ಲೀಟ್ರ್ ಹಾಂ ಒಂದ್ಸಲ ಒಂದ್ಸಲ ತಗೊಂಡ್ರೆ ಹತ್ತು ಲೀಟ್ರ್ ತಗೋಬೋದು ಸರ್.
ಹ್ಞೂ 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 ಹಾಂ, ಗ್ಲಿರಿಸಿಡಿಯಾ.
ಹಂಗೆ ಈ ಟೈಪ್ ಮಾಡ್ಕೊತ ಮಾಡ್ಕೋಬೋದು. ಗೊಬ್ಬರ ಗಿಡದ್ರಿ ಈಗ ತಪ್ಲ ರೀ, ಗ್ಲಿರಿಸಿಡಿಯ ಅದನ್ನ ತಪ್ಪಲ ಹಾಕಿವ್ರಿ.
ಹಾಂ
ಅದ್ರ ಮೇಲೆ ಹಸಿ ಕಸ ರೀ, ಇವು ಪುಡಾರಿ ಕಸ ಅವು ಇವು ಇರ್ತಾವಲ್ರಿ, ಅಂತ ಕಸಗಳು ಹಾಕಿವ್ರಿ ಸರ್.
ಹಾಂ ಹಾಂ ಹಾಂ
ಅದ್ರ ಮೇಲೆ ಮತ್ತೆ ನಮ್ಮ ದೀಪಾವಳಿ ಟೈಮ್ದಾಗ ಚೆಂಡು ಇದ್ದವಲ್ಲ ಸರ್, ಚೆಂಡು ಎಲ್ಲ ವೇಸ್ಟ್ ಆಗಿದ್ರು ಸರ್ ಎಲ್ಲ.
ಹಾಂ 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 ಚೆಂಡು ಹೂವು ಹಾಕಿರಿ.
ಅವನೊಂದು ಎರಡು ಮೂರು ಕ್ವಿಂಟಲ್ ಏನಿದ್ದು ಅವ್ನು ಚೆಂಡು ಹೂವು ಇದ್ರೊಳಗೆ ಪರ್ಟಿಕ್ಯುಲರ್ ಆಗಿ ಒಂದನ್ನ ಒಂದನ್ನ ಮಾಡ್ಕೊಂಡು ಅಂದ್ರೆ ಸರ್ ನಾವು ಒಂದೇ ಏನಿದ್ದು ಅದು ಕಲ್ಚರ್ ಬರುತ್ತೆ ಸರ್.
ಹಾಂ, ಓಹೋ,
ಅದು ಇದ್ರೊಳಗೆ ನಾವು ಎಲ್ಲ ಮಲ್ಟಿಪಲ್ ನಾವು ಎಲ್ಲ ಇದನ್ನ ಹಾಕಿರೋದು ಇದ್ರೊಳಗೆ ಹಾಕಿರೋದು ಅಂದ್ರೆ ಪ್ರತಿಯೊಂದು ಪೋಷಕಾಂಶಗಳು ಎಲ್ಲ ಇದ್ರಾಗ ಸಿಗ್ತಾವೆ ಸರ್.
ಹ್ಞೂ ಹ್ಞೂ
ಎಲ್ಲ ಬೆಳೆಗಳಿಗೆ ವಾರಕ್ಕೆ ಒಂದ್ಸಲ ವಾರಕ್ಕೆ ಒಂದ್ಸಲ ಒಂದೊಂದು ಗೊಬ್ಬರ ಕೊಡ್ತೇವ್ರಿ ಸರ್ ನಾವು.
ಓಹೋ ಹೋ.
ಒಂದ್ಸಲ ನಾ ಬಯೋಡೈಜೆಸ್ಟರ್ ಏನಂತ ಸ್ಲರಿ ಅದನ್ನ ಕೊಡ್ತೇವೆ ರೀ, ಒಂದ್ಸಲ ಡಿ ಕಂಪೋಸರ್ ಕೊಡ್ತೀವಿ ರೀ, ಒಂದ್ಸಲ ಗೋಕೃಪಾಮೃತ ಕೊಡ್ತೀವಿ ರೀ, ಮತ್ತೊಂದ್ಸಲ ಬಯೋ ಎನ್ ಪಿ ಕೆ ಕೊಡ್ತೀವಿ ರೀ, ಮತ್ತೊಂದ್ಸಲ ಇದನ್ನ ಕೊಡ್ತೇವೆ ರೀ. ಹಿಂಗೆ ಸ್ಟೆಪ್ ಬೈ ಸ್ಟೆಪ್ ಏನಿದ್ರಲ್ಲ ಒಂದೊಂದು ಒಂದೊಂದು ಕೊಡ್ತೇವ್ರಿ ಸರ್ ನಾವು.
ಹ್ಞೂ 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 ಸರ್ ನಮಸ್ಕಾರ ಸರ್.
ನಮ್ಮ ಮನುಷ್ಯ. ನಮಸ್ಕಾರ,
ಸರ್ ತಮ್ಮ ಪರಿಚಯ ಹೇಳ್ರಿ.
ನನ್ನ ಹೆಸರು ನಿಂಗಣ್ಣ ಬೀರನಗಡ್ಡಿ ಅಂತ ರೀ, ಒಡೆರಟ್ಟಿ ಊರು ರೀ, ಮೂಡಲಿ ತಾಲೂಕು ರೀ, ಬೆಲ್ಗಾಮ್ ಡಿಸ್ಟಿಕ್ ರೀ ಸರ್.
ಹಾಂ ಸರ್. ಹಾಂ ಹಾಂ ಸರ್, ವಿಶೇಷವಾಗಿ ಒಂದು ದ್ರವರೂಪ ಗೊಬ್ಬರದ ಬಗ್ಗೆ ಹೇಳ್ತಾ ಇದ್ರಿ.
ಹೌದು ಸರ್, ಹೌದು ರೀ.
ಸಾಮಾನ್ಯವಾಗಿ ಹಲವಾರು ರೀತಿಯಲ್ಲಿ ದ್ರವರೂಪದ ಗೊಬ್ಬರಗಳನ್ನು ಮಾಡ್ತಾ ಇರ್ತಾರೆ.
ಹಾಂ ರೀ,
ಅಷ್ಟೇ ಅಲ್ಲದೆ ಗೋಕೃಪಾಮೃತ, O W D C, ಜೀವಾಮೃತ ಈ ರೀತಿ ಮುಖ್ಯ ಅಂತಲೇ ಹೇಳ್ಬೋದು.
ಹಾಂ ಹೌದು ಸರ್,
ನೀವು ಯಾವ ಥರ ಮಾಡ್ತಾ ಇದ್ದೀರಿ, ಏನೇನು ಬಳಕೆ ಮಾಡಿರಿ, ಈ ಡ್ರಮ್ನ ಯಾವ ಥರ ಮಾಡಿಫೈ ಮಾಡಿರಿ, ಆ ಫಿಲ್ಟ್ರೇಷನ್ ಯಾವ ಥರ ಮಾಡ್ತೀರಿ, ಒಂದೊಂದಾಗಿ ವಿವರವಾಗಿ ಇವತ್ತು ತಿಳಿಸ್ಬೇಕು ಸರ್.
ಹಾಂ ಹೌದು ಹಾಂ ಸರ್. ಮೊದಲು ಸರ್ ನಾವು ಐದು ವರ್ಷದಿಂದ savayava krushi ಮಾಡಾಕತ್ತೀವಿ ಸರ್. ನಾವು savayava krushi ಮಾಡಾಕೈತಿ ಐದು ವರ್ಷ ಆದ್ರಿ.
ಹಾಂ ರೀ.
ಈಗ ಐದು ವರ್ಷದಿಂದ ಇಲ್ಲಿ ತನಕ ಒಂದೊಂದು ಒಂದೊಂದು ಸಣ್ಣ ಒಂದೊಂದು ಪ್ರಯತ್ನ ಪ್ರಯೋಗ ಹೊಸ ಹೊಸ ಪ್ರಯೋಗಗಳು ಮಾಡ್ಕೊಂಡಾನ ಬಂದೇವ್ರಿ.
ಹಾಂ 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 ಪ್ರಯೋಗ. ಹಾಂ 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 ಹಾಂ
ಅದ್ರ ಈ ಸಲ ಇದೊಂದು ಪ್ರಯೋಗ ಮಾಡ್ಯಾವ್ರಿ ಸರ್. ಅದ ಪ್ರಯೋಗ ಮಾಡ್ಯಾರ, ಅದ್ರ ಇದು ಸಕ್ಸಸ್ ಆಗಿದ್ರಿ ಸರ್ ನಮ್ಗೆ. ಈಗ ಸಕ್ಸಸ್ ಆಗಿದ್ರಿ, ಭಾರಿ ಏನು ರಿಸಲ್ಟ್ನು ಭಾರಿ ಕೊಡಾದ್ರಿ ಸರ್ ನಮ್ಮ ಬೆಳೆಗಳಿಗೆ.
ಸಕ್ಸಸ್ ಆಗ್ಯದ ರೀ.
ಇದು ಇದಕ್ಕೆ ಏನು ಹೆಸರು ನಾ ಇನ್ನು ಕೊಡ್ಬೇಕ್ರಿ ಸರ್.
ಇದಕ್ಕೆ ಹೆಸ್ರು ಏನು ಕೊಟ್ಟಿರಿ ಸರ್ ಇದಕ್ಕೆ?
ಅದೆಲ್ಲ ದ್ರವರೂಪದ ಗೊಬ್ಬರ ಅಂತ ಅಂತೇವ್ರಿ ಈಗ ಸದ್ಯಕ್ಕೆ ರೀ.
ಹಾಂ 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 ರೀ. ಹಾಂ ಹಾಂ
ಮತ್ತು ಆಮೇಲೆ ಸರ್ ನಾವು ಇನ್ನೊಂದು ಹೆಂಗ್ರಿ, ನಮ್ದೆಲ್ಲ ಸಂಪೂರ್ಣ ನೀರಾವರಿ ಎಲ್ಲ ಹನಿ ನೀರಾವರಿ ರೀ, ಡ್ರಿಪ್ ಸಿಸ್ಟಮ್ ಮಾಡ್ಕೊಂಡೇವ್ರಿ.
ಹಾಂ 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 ಹಾಂ
ಒಟ್ಟು ನಾವು ಏನು ಮಾಡ್ರಿ ಹೇಳಿದ್ರೆ ಡ್ರಿಪ್ದಾಗ ಕೊಡ್ತೇವ್ರಿ ಸರ್ ನಾವು. ಡ್ರಿಪ್ ಅನುಕೂಲ ಡ್ರಿಪ್ನಾಗ ಕೊಡುವಂಥ ಅನುಕೂಲ ಆಗುವಂಥವ್ರು ಮಾಡ್ಕೋತೇವ್ರಿ ಸರ್ ಎಲ್ಲ ನಾವು.
ಡ್ರಿಪ್ನಾಗ ಕೊಡೋಕೆ ಅನುಕೂಲ ಆಗಂತವೇ ಮಾಡ್ಬೇಕು ರೀ ನೀವು. ಹಾಂ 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 ಹಾಂ
ಇದ್ರೂ ಏನಿದೆ ಡ್ರಿಪ್ನಾಗ ಹೋಗುವಂಗೆ ಮಾಡ್ಕೊಂಡವ್ರಿ ಸರ್ ಸಿಸ್ಟಮ್ ಇದನ್ನ.
ಹಾಂ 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 ಸರ್, ಈ ಮುನ್ ಮೊದಲು ಡ್ರಮ್ ಯಾವ ಥರ ರೆಡಿ ಮಾಡ್ಕೊಂಡ್ರಿ ಅದ್ರ ಬಗ್ಗೆ ಹೇಳ್ರಿ.
ಇದು ಡ್ರಮ್ ಒಂದು ಸಾವಿರ ಲೀಟರ್ ಡ್ರಮ್ ರೀ ಸರ್. ಇದು ಸಾವಿರ ಲೀಟರ್ ಒಂದು ಚಲೋ ಕ್ವಾಲಿಟಿ ಡ್ರಮ್ ತೊಗೊಂಡೇವ್ರಿ.
ಹಾಂ ರೀ. ಹಾಂ ಹಾಂ
ಅದನ್ನ ಬ ಕೆಳಗೆ ಒಂದು ವೇಸ್ಟ್ ಒಂದು ಟೈರ್ ಇದ್ರ ಸರ್, ಅದು ಟ್ರ್ಯಾಕ್ಟರ್ ಟೈರ್, ಟ್ರ್ಯಾಕ್ಟರ್ದ ಟೈರ್ ವೇಸ್ಟ್ ತೆಗೆದಿದ್ದು ಅದನ್ನ.
ಹಾಂ ಹಾಂ ಹಾಂ
ಆ ಟೈರ್ ಎಷ್ಟು ಅದ್ರೊಳಗೆ ಸ್ವಲ್ಪ ಮಣ್ಣು ಹಾಕಿ ಅದ್ರ ಮೇಲೆ ಇದನ್ನ ಇದನ್ನ ಇಟ್ಕೊಂಡವ್ರಿ.
ಹಾಂ ರೀ. ಹಾಂ, ಡ್ರಮ್ ಇಟ್ಕೊಂಡ್ರಿ.
ಯಾಕಂದ್ರೆ ರೀ ಡ್ರಮ್ ಪೂರ ನೆಲಕ್ಕಿಟ್ರೆ ಇಲ್ಲಿ liquid ತಗೊಳಕ್ ಬರಂಗಿಲ್ಲ ಸರ್. ಅದನ್ನ ಇದು ತಗೊಳಕ್ ಆಯ್ಸಿಂದ ಸ್ವಲ್ಪ ಯಾವ್ದು ಹೈಟ್ ಮಾಡ್ಕೊಂಡವ್ರಿ ಸರ್ ಇಲ್ಲಿ.
ಹೌದು ಹೌದು ಸರ್. ಹಾಂ ಹಾಂ ಹಾಂ
ಇದು ಒಂದು ಅಟ್ಲೀಸ್ಟ್ ಒಂದು ಹತ್ತು ಲೀಟರ್ ಒಂದು ಬಕೆಟರ್ ಹಿಡಿಬೇಕ್ರಿ ಸರ್ ಇಲ್ಲಿ.
ಹೌದು. ಹಾಂ,
ಇದು ಬಕೆಟ್ ಹಿಡಿತಂದ್ರೆ ಈ ಥರ ನಾವು ಇದನ್ನ ತಗೊಳಕ್ಕೆ ಅಂತ ಈಸಿ ಆಗುತ್ತೆ ಸರ್. ನಾವು
ಓಹೋ ಹೋ, ಒಂದು ಹತ್ತು ಲೀಟ್ರ್ವರೆಗೂ ತೆಕ್ಕೋಬೋದು ಈ ಥರ ಇದ್ರೆ ಹೈಟ್ ಇದ್ರೆ.
ಹತ್ತು ಲೀಟ್ರ್ ಹಾಂ ಒಂದ್ಸಲ ಒಂದ್ಸಲ ತಗೊಂಡ್ರೆ ಹತ್ತು ಲೀಟ್ರ್ ತಗೋಬೋದು ಸರ್.
ಹ್ಞೂ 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 ಹಾಂ ಹಾಂ ಹಾಂ
ಹಂಗೆ ಈ ಟೈಪ್ ಮಾಡ್ಕೊತ ಮಾಡ್ಕೋಬೋದು ರೀ. ಇದಕ್ಕೆ ಸರ್ ನಾವು ಫಿಲ್ಟರ್ ಆಗಾಗ ಹೆಂಗೆ ಸಿಸ್ಟಮ್ ಮಾಡ್ಕೊಂಡು ಹೋದ್ರೆ ರೀ, ಇದು ಇದು ಒಳಗೆ ಪೈಪ್ ಐತ್ರಿ, ಇದು ಅರ್ಧ ಇಂಚಿ ಹಾಲ್ ಸರ್.
ಹಾಂ ರೀ.
ಇದು ಇದ್ರೊಳಗೆ ಪೂರಾ ಸುತ್ತರಿಗೆ ಎಲ್ಲ ಬರುವಂಗೆ ರೀ ಆಯತಾಕಾರದಾಗ ರೀ ನಾವು ಎರಡು ಇಂಚ್ ಪೈಪ್ ಕಟ್ ಮಾಡಿ ಹಾಕೊಂಡ್ರಿ ಸರ್.
ಹಾಂ ರೀ.
ಅದಕ್ಕೆ ಎರಡು ಇಂಚಿ ಎಲ್ ನಾಲ್ಕು ಎಲ್ಬೋಗಳು ಹಾಕೊಂಡ್ರಿ, ನಾಲ್ಕು ಎಲ್ ನಾಲ್ಕು ಮೂರು ನಾಲ್ಕು ಎಲ್ಬೋಗಳು ಅದಾವ್ರಿ ಸರ್.
ಎರಡು ಇಂಚಿನ ಪೈಪ್ ಅಂದರೆ ಇದಕ್ಕೇನು ಕ ಪೈಪ್ ಅದಲ್ರಿ, ಆ ಪೈಪಿಗೆ ಕನೆಕ್ಟ್ ಮಾಡ್ಕೊಂಡು ನಾಲ್ಕು ಮೂಲಿಗೆ ಆಯತಾಕಾರದಲ್ಲಿ ಹಾಕೊಂಡ್ರಿ.
ಹಾಂ ರೀ. ಆಯ್ತು, ಆಕಾರದಾಗಿಂದ ಎರಡು ಇಂಚ್ ಪೈಪ್ ಐತೆ ಸರ್ ಅದ್ರೊಳಗೆ ಇಲ್ಲಿ. ಎರಡು ಇಂಚ್ ಪೈಪ್ ಅದಕ್ಕೂ ಹೋಲ್ ಹಾಕ್ಯಾವ ಸರ್ ಅದಕ್ಕೆ.
ಹಾಂ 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 ಹಾಂ
ಅದಕ್ಕೆ ಹೋಲ್ ಹಾಕಿ ಆಮೇಲೆ ಇದು ಬರುತ್ತಲ್ಲ ಸರ್ ನಮ್ಮದು ಇದು ಸೆಟ್ನೆಟ್ ಬರುತ್ತಲ್ಲ ರೀ, ಸೆಟ್ ಒಂದು ಒಂದು ರೌಂಡ್ ಸೆಡ್ನೆಟ್ ಸುತ್ತೇವ್ರಿ ಸರ್ ಅದಕ್ಕೆ.
ಶೆಡ್ ನೆಟ್. ಹೋ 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 ಫಿಲ್ಟ್ರ್ ಆಗ್ಬೇಕಂತ.
ಅಂದ್ರೆ ಒಳಗಿನ ಕಸರ ಕಡ್ಡಿ ಬರಬಾರ್ದು, ಸೆಡ್ನೆಟ್ ಸುತ್ತಿಸಿಂದ ಫಿಲ್ಟರ್ ಹಾಕ ಸೆಡ್ನೆಟ್ ಸುತ್ತೇವ್ರಿ.
ಹಾಂ ಹಾಂ
ಅದ್ರ ಮೇಲೆ ಇಲ್ಲಿ ಸನ ಅಂತ ಮೊಟ್ಟೆ ಕಾಲು ಹಾಕ್ಯಾವ್ರಿ ಸರ್ ಅದನ್ನ.
ಹಾಂ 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 ಕಂಕರ್ ಕಂಕರ್ ಹಾಂ ದಮ್ಮನು.
ಅದು ನಮ್ಮ ರೋಡ್ ಮಾಡಕ್ಕೆ ಯೂಸ್ ಮಾಡ್ತಾರಲ್ಲ ಸರ್ ಅದನ್ನ, ದಪ್ಪ ಜ ಟಂಕರ್ ರೀ, ಅಂಥವು ಕಡಿ ಇಲ್ಲಿ ತನಕ ಹಾಕ್ಯಾವ್ರಿ ಸರ್.
ಹಾಂ
ನಾಲ್ಕು ಇಂಚ್ ಕೆಳಗಿಂದ ನಾಲ್ಕು ಇಷ್ಟು ತನಕ ಅದನ್ನ ಹಾಕ್ಯಾವ್ರಿ ಸರ್ ಅದನ್ನ. ಅಂದ್ರೆ ಇದು ಎರಡು ಇಂಚ್ ಪೈಪ್ ಮುಚ್ಚು ಮಟ್ಟ ಅದನ್ನ ಹಾಕ್ಯಾವ್ರಿ ಸರ್.
ಹಾಂ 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 ಹಾಂ
ಇದ್ರ ಮ್ಯಾಗಲ್ಲಿ ಟ್ವೆಂಟಿ ಎಮ್ ಎಮ್ ಕಡಿ ಹಾಕ್ಯಾರ ಸರ್ ಇದ್ರ ಮ್ಯಾಗ ಇತ್ತು ಇಪ್ಪತ್ತು ಎಮ್ ಎಮ್ ರೀ.
ಹಾಂ ಇಪ್ಪತ್ತು ಎಮ್ ಎಮ್ ಕಂಕರ್. ಹಾಂ
ಆಮೇಲೆ ಇಲ್ಲಿ ಹತ್ತು ಎಮ್ ಎಮ್ ಕಡಿ ಹಾಕ್ಯಾರ ಸರ್ ಇಂದಿಷ್ಟು. ಅಂದ್ರೆ ಎಲ್ಲ ಒಂದು ನಾಲ್ಕು ನಾಲ್ಕು ಇಂಚ್ ಹಾಕೊಂಡು ಬಂದೇವ್ರಿ ಸರ್.
ಹೋ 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 ಹಾಂ ಅಂದರೆ ಮೂರು ಥರ ಇಲ್ಲೇ ಐತ್ರಿ.
ಮೂರು ಥರ ಆಯ್ತು ರೀ. ಅದ್ರ ಮೇಲೆ ಮರಳು ಹಾಕ್ಯಾರ ಸರ್, ದಪ್ಪ ಮರಳು ರೀ.
ಹಾಂ
ಇಲ್ಲಿ ತನಕ ಫಿಲ್ಟರ್ ಸಿಸ್ಟಮ್ ಐತ್ರಿ ಸರ್ ನಮಗೆ ಇದು.
ಹಾಂ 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 ಹಾಂ
ಇಲ್ಲಿ ತನಕ ಸಿಸ್ಟಮ್ ಐತ್ರಿ. ಇದ್ರ ಮ್ಯಾಗ ಏನು ಬರುತ್ತಲ್ಲ ಸರ್ ಎಲ್ಲ ಅದ ಅದ್ರೊಳಗೆ ನಮ್ಮ ಎಲ್ಲ ಇದು ಕಸ ಕಡ್ಡಿ ಏನು ನಾವು ಏನು ಇಂಟರ್ನಲ್ಲಿ ಏನು ಹೊರಗೆ ಕೊಡ್ತಿರಲ್ಲ ಸರ್ ನಾವು, ಅವೆಲ್ಲ ಇದ್ರೊಳಗೆ ಅದಾವ್ರಿ ಸರ್ ಎಲ್ಲ.
ಹಾಂ ಅಂದ್ರೆ ಅದನ್ನ ಯಾವ ಥರ ಹಾಕಿರಿ ಸರ್?
ಇದನ್ನ ಇದ್ರ ಮೇಲೆ ತೆಂಗಿನಕಾಯಿ ಸುಲಿದು ಸಿಪ್ಪು ಇರ್ತಾವಲ್ಲ ಸರ್ ಅವ, ಅದನ್ನ ಒಂದು ಲೇಯರ್ ಹಾಕ್ಯಾರ ಸರ್ ಬಡ್ಡ್ಯಾಗಿಲ್ಲಿ ಫಸ್ಟ್ ಟೈಮ್ ರೀ.
ಹಾಂ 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 ಹಾಂ
ಒಂದು ಲೇಯರ್ ತೆಂಗಿನಕಾಯಿ ಸುಪ್ಪಿ ಸಪ್ಪೆ ಹಾಕ್ಯಾವ್ರಿ.
ಹಾಂ
ಆಮೇಲೆ ಇದ್ರ ಮೇಲೆ ಇದನ್ನ ಹಾಕ್ಯಾವ್ರಿ ಸರ್, ನಮ್ಮದು ಇದು ಗೊಬ್ಬರ ಗಿಡದ್ರಿ ಇಲ್ಲಿ ತಪ್ಲ ರೀ, ಗ್ಲಿರಸ್ ಹಿಡಿ ಅದನ್ನ ತಪ್ಲ ಹಾಕ್ಯಾವ್ರಿ.
ಗ್ಲಿರಿಸಿಡಿಯಾ. ಹಾಂ
ಅದ್ರ ಮೇಲೆ ಹಸಿ ಕಸ ರೀ, ಇವು ಪುಡಾರಿ ಕಸ ಅವು ಇರ್ತಾವಲ್ಲ ಅಂತ ಕಸಗಳು ಹಾಕ್ಯಾವ್ರಿ ಸರ್.
ಹಾಂ ಹಾಂ ಹಾಂ
ಅದ್ರ ಮೇಲೆ ಮತ್ತೆ ನಮ್ಮ ದೀಪಾವಳಿ ಟೈಮ್ದಾಗ ಏನು ಚೆಂಡು ಇದ್ದವಲ್ಲ ಸರ್, ಚೆಂಡು ಎಲ್ಲ ವೇಸ್ಟ್ ಆಗಿದ್ರು ಸರ್ ಎಲ್ಲ.
ಹಾಂ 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 ಚೆಂಡು ಹೂವು ಹಾಕಿರಿ.
ಅವನೊಂದು ಎರಡು ಮೂರು ಕ್ವಿಂಟಲ್ ಏನಿದ್ದು ಅವ್ನು ಚೆಂಡು ಹೂವು ಇದ್ರ ಇದ್ರಾಗಣ ಹಾಕ್ಯಾವ್ರಿ ಸರ್ ಎಲ್ಲ. ಅವನ್ನ ಇದ್ರ ಮ್ಯಾಗ ಹಾಕಿ ಗೋಮೂತ್ರ ಹಾಕ್ಯಾವ್ರಿ ಸರ್ ಮೇಲೆ ಎಲ್ಲ.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ಮೂತ್ರ ಒಂದು ಐದ್ನೂ ಒಂದು ಎರಡು ಮೂರು ನೂರು ಲೀಟ್ರ್ ತನಕ ಗೋಮೂತ್ರ ಹಾಕ್ಯಾವ್ರಿ.
ಎಷ್ಟು ಲೀಟ್ರ್ ಹಾಕಿರಿ ಸರ್ ಗೋಮೂತ್ರ ಹಾಕಿರಿ?
ಗೋಮೂತ್ರ ಆಮೇಲೆ ಬಯೋ ಇದು ನಮ್ಮ ಬಯೋಗ್ಯಾಸದ ಸ್ಲರಿ ಬರುತ್ತಲ್ರಿ ಅದು, ಆ ಸ್ಲರಿನೂ ಇದ್ರಾಗ ಏನಂತ ಒಂದು ಎರಡು ನೂರು ಲೀಟ್ರ್ ತನಕ ಸ್ಲರಿ ಹಾಕ್ಯಾವ್ರಿ ಸರ್.
ಹ್ಞೂ
ಅದನ್ನ
ಗೋಮೂತ್ರನ ಹಾಕಿರಿ ಮತ್ತು ಸ್ಲರಿನ ಹಾಕಿರಿ.
ಸ್ಲರಿನ ಹಾಕ್ಯಾವ್ರಿ ಅದನ್ನ ಅದನ್ನು ಹಾಕ್ಯಾವ್ರಿ.
ಹಾಂ
ಮತ್ತು ಆಮೇಲೆ ಹೊರಗಿಂದ ಮತ್ತು ಗೋಮೂತ್ರ ತರ್ತೀವ್ರಿ ಸರ್ ನಾವು, ಒಬ್ಬ ಹೊರಗಿಂದ ಗೋಮೂತ್ರ ಅವನು ಹಾಕ್ಯಾವ್ರಿ ಸರ್ ಎಲ್ಲ.
ಹ್ಞೂ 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 ಹ್ಞೂ
ನಮ್ಮೆಲ್ಲ ಡೈರೆಕ್ಟ್ ಭಾಳ ಹಿಡ್ಯಾಕ ಸಿಗಂಗಿಲ್ಲ ನಮಗೆ ಅವ, ನಮ್ಮೆಲ್ಲ ಡೈರೆಕ್ಟ್ ಟ್ಯಾಂಕಿ ಹೋಗ್ತಾವ್ರಿ ಸರ್ ನಮ್ಮೆಲ್ಲ.
ಹ್ಞೂ ಹೌದು.
ಬಯೋಡೈಸ್ ಟ್ಯಾಂಕ್ ನೋಡಿದ್ರಲ್ಲ ಅದಕ್ಕೆ ಹೋಗ್ತಾವ್ರಿ. ಆ ಮತ್ತು ಹೊರಗಿಂದ ತರ್ತೀವಲ್ಲ ಅದನ್ನ ಇದಕ್ಕೆ ಹಾಕ್ಯವ್ರಿ ಸರ್ ನಾವು, ಇದಕ್ಕೆ ಹಾಕ್ಯವ್ರಿ.
ಹ್ಞೂ
ಮತ್ತು ಮನ್ಯಾಗ ಏನು ಏನೇನು ವೇಸ್ಟ್ ಉಳಿತಾವಲ್ಲ ಸರ್, ಕಿಚನ್ ವೇಸ್ಟ್ ಅಂತ ಕರಿತೀವಲ್ಲ ನಾವು, ಅವನ್ನೆಲ್ಲ ತಂದು ಒಟ್ಟು ಇದ್ರಾಗ ಹಾಕ್ಯವ್ರಿ ಸರ್ ಎಲ್ಲ.
ಹ್ಞೂ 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 ಹಾಕಿದ ಮೇಲೆ ಪ್ಯಾಕ್ ಮಾಡಿರಿ ಸ್ವಲ್ಪ.
ಪ್ಯಾಕ್ ಇಲ್ಲ ಸರ್, ಇಲ್ಲಿ ಮ್ಯಾಲೆ ನೋಡ್ಬೋದ್ರಿ ಹಿಂಗೆ ಒಂದು ಗುಣಿ ಚೀಲ ಹೊಚ್ಬಿಟ್ಟವ್ರಿ ಸರ್ ಮ್ಯಾಲೆ ಹಿಂಗಿದ್
ಹ್ಞೂ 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 ಪ್ಯಾಕ್ ಏನು ಮಾಡಿಲ್ಲ ರೀ.
ಈ ಥರ ಪ್ಯಾಕ್ ಏನಿಲ್ಲ ಸರ್ ಅದು. ಈ ಥರ ಇದೆ ಈ ಉಳ್ಳಾಗಡ್ಡಿ ಸಬ್ ನೋಡ್ರಿ ಸರ್ ಎಲ್ಲ ಈ ಥರ ಹುಳುಗಳು ರೆಡಿ ಆಗ್ಯಾವ ಥರ ಎಲ್ಲ ಅದ.
ಹ್ಞೂ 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 ಹಾಂ ರೀ.
ಇದ್ರ ಮ್ಯಾಗಣ ಅಂತ ಎಲ್ಲ ತಂದು ಒಟ್ಟು liquid ಆತು ಇದನ್ನ ಆತು ಒಟ್ಟು ಇದ್ರಾಗ ಹಾಕಿವ್ರಿ ಸರ್ ಎಲ್ಲ.
ಹಾಂ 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 ಹ್ಞೂ
ಆಮೇಲೆ ಒಂದು ಹತ್ತು ಒಂದು ಆಮೇಲೆ ಗಿರ್ನ್ಯಾಗ ಹಿಟ್ಟು ವೇಸ್ಟ್ ಬರುತ್ತಲ್ಲ ಸರ್ ಅದು ಗಿರ್ನಿ ಹಿಟ್ಟು ಅದನ್ನು ಅದನ್ನು ಹಾಕ್ಯವ್ರಿ.
ಹಾಂ ಗಿರಣಿ ಹಿಟ್ಟು ರೀ.
ಮತ್ತು ಆಮೇಲೆ ಬೆಲ್ಲ ಹಾಕ್ತೀವ್ರಿ ಸಾವಯವ.
ಹ್ಞೂ ಹ್ಞೂ ಈಗ ಅದನ್ನೆಲ್ಲ ಹಾಕಿದ ಮೇಲೆ ಎಷ್ಟು ದಿನ ಬಿಡ್ಬೇಕು ಸರ್ ಇದನ್ನು?
ಹಾಂ ರೀ. ಮೊದಲ ಒಂದು ತಿಂಗಳು ಬಿಟ್ಟಿರ್ತೀವಿ ಸರ್ ನಾವು.
ಒಂದು ತಿಂಗಳು ರೀ.
ಒಂದು ತಿಂಗಳು ಅದ್ರ ಡಿಕಂಪೋಸ್ ಆಗ್ಬೇಕ್ರಲ್ಲ ಎಲ್ಲ ಅದು ಒಳಗಿಂದೆಲ್ಲ ಅದ.
ಹಾಂ ಹ್ಞೂ
ಒಂದು ತಿಂಗಳು ತಿಂಗಳು ಬಿಟ್ಟಿದ್ದೀವಿ ರೀ. ಒಂದು ತಿಂಗಳು ಅದೇ ಒಂದು ಡೈಲಿ ಒಂದು ಒಂದು ಇಪ್ಪತ್ತು ಲೀಟ್ರ ಮೂವತ್ತು ಲೀಟ್ರ ಹಿಂಗೆ ತೆಗಿತೀವಿ ಸರ್ ನಾವು.
ದಿನ ಇಪ್ಪತ್ತು ಮೂವತ್ತು ಲೀಟ್ರ್ ತೆಗಿತೀರಿ.
ಇಪ್ಪತ್ತು ಮೂವತ್ತು ಲೀಟ್ರ್ ಆರಾಮ್ ಬರುತ್ತೆ ಸರ್ ಅದು.
ಹಾಂ ಹಾಂ ಎಷ್ಟು ದಿನದವರೆಗೆ ತೆಗಿತೀರಿ ಸರ್?
ಇದನ್ನೇನು ಇದು ಒಂದು ಕಂಟಿನ್ಯೂ ಏನಿತ್ತು ನಾವು ಮ್ಯಾಲೆ ಎಷ್ಟು ಮ್ಯಾಲೆ ಹಾಕೋದು ಬೇಡ ಕೆಳಗೆ ತೆಗಿದ್ರಿ ಸರ್.
ಹೌದು ರೀ, ಒಟ್ಟು ಖಾಲಿ ಮಾಡೋದಿಲ್ಲ ರೀ.
ಇದೇ ಹೊಳೆ ತೆಗಿಯೋದು ಖಾಲಿ ಮಾಡೋದಿಲ್ಲ ಸರ್ ಅದನ್ನ. ಖಾಲಿ ಮಾಡ್ರೆ ಮತ್ತೆ ಕ್ವಾಲಿಟಿ ಕಡಿಮೆ ಬರುತ್ತೆ ಸರ್ ಎಲ್ಲ ಅದು.
ಹಾಂ ಹಾಂ
ಮತ್ತೆ ಮತ್ತೆ ಅದನ್ನ ಖಾಲಿ ಮಾಡಿದ್ಕೊಂಡು ಮತ್ತೆ ತುಂಬ್ಸಾಕೊಂಡು ಮತ್ತೆ ಟೈಮ್ ತಗೋದ್ರಿ.
ಹಾಂ ಹಾಂ ಹ್ಞೂ ಹ್ಞೂ
ನಾವು ಮ್ಯಾಲೆ ಕೆಳಗೆ ಎಷ್ಟು ತೆಗಿತೀವಿ ಲಾಸ್ಟ್ ಮ್ಯಾಲೆ ಕೊಟ್ಟ ಕೊಡ್ತೀವಿ ಸರ್ ನಾವು.
ಹ್ಞೂ ಹ್ಞೂ ಮತ್ತು ಮ ಮ್ಯಾಲ ಗೋಮೂತ್ರ ಹಾಕ್ತೀರೇನು ಸರ್?
ಈ ಗೋಮೂತ್ರನ ಹಾಕಿವ್ರಿ, ಮತ್ತೆ ಹೊಲ ಕಸ ಕಡ್ಡಿ ಯಾವ ಬರ್ತಾವ ಅವ್ನ ಹಾಕಿವ್ರಿ. ಮತ್ತೆ ಏನಾರ ಹಿಂಗೆ ಕಿಚನ್ ವೇಸ್ಟ್ ಅಡಿಗೆ ಪಡಿಗೆ ಉಳ್ದದ್ದು ಮಾಡಿದ್ವಿ ಅಂತ ಅದ್ರ ತಂದು ಹಾಕಿವ್ರಿ.
ಹ್ಞೂ ಹ್ಞೂ ಹ್ಞೂ
ಒಟ್ಟು ವೇಸ್ಟ್ ಅನ್ನೋದು ಏನಿರುತ್ತಲ್ಲ ಸರ್ ಅದ್ರೊಳಗೆ ಒಟ್ಟು ಎಲ್ಲ ತಂದು ಇದ್ರೊಳಗೆ ಹಾಕ್ಬಿಡ್ತೀವಿ ಸರ್ ಎಲ್ಲ ತಂದು.
ಓಹೋ ಹೋ ಅಂದರೆ ಈಗ ಇದು ಹಾಕಿಟ್ಟು ಒಂದು ತಿಂಗಳ ಬಿಡೋದಷ್ಟೇ, ಆಮೇಲೆ ಸೈಕಲ್ ಚಾಲೂನೇ ಇರ್ತದೆ ರೀ.
ಬಿಡ ಸರ್. ಹಾಂ ರೀ, ಚಾಲನೆ ಕಂಟಿನ್ಯೂ ಚಾಲನೆ ಇರುತ್ತೆ ಸರ್. ಅದನ್ನ ಸ್ಟಾಪ್ ಏನು ಆಗಂಗಿಲ್ಲ ರೋಟ್ ಇದು.
ಹಾಂ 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 ಹಾಂ
ಬಡ್ಡೆ ಕೆಳಗೆ ತೆಗೆದ್ರಿ ಮ್ಯಾಲೆ ಹಾಕೋದ್ರಿ.
ಓಹೋ ಹೋ.
ಗಿರಣಿ ಒಳಗೆ ಏನಂತ ಮ್ಯಾಲೆ ಕಾಳು ಹಾಕಿ ಕೆಳಗೆ ಹಿಟ್ಟಂಗೆ ಬರ್ತಲ್ಲ ಸರ್, ಆ ಟೈಮ್ ಏನಿದ್ದು ಆ ಟೈಪ್ ರೀ ನಾವು ಮ್ಯಾಲೆ ಹಾಕಿವ್ರಿ ಕೆಳಗೆ ತೆಗಿತೇವ್ರಿ ಸರ್.
ಹಾಂ
ಒಟ್ಟು ಅದನ್ನಷ್ಟು ಸಾವಿರ ಲೀಟ್ರ್ ಒಟ್ಟು ತುಂಬ ಇಟ್ಟಿರ್ತೀವಿ ಸರ್ ಯಾವಾಗ ಇಡ್ತೀವಿ ನಾವು.
ಹಾಂ ಹಾಂ ಅಂದರೆ ಒಂದು ಸತಿ ಕ್ವಾಲಿಟಿ ಜಾ ಸರಿಯಾಗಿ ಜಾಸ್ತಿನೂ ಬರ್ಬೋದು, ಒಂದು ಸತಿ ಕ್ವಾಲಿಟಿ ಕಡಿಮೆನೂ ಬರ್ಬೋದು, ರೆಗ್ಯುಲರ್ ಇರ್ತದೆ.
ಇದು ನಾವು ಕಂಟಿನ್ಯೂ ಒಮ್ಮೆ ರೆಗ್ಯುಲರ್ ಸರ್, ಅದು ಒಂದೇ ಕ್ವಾಲಿಟಿ ಬರುತ್ತೆ ಸರ್. ನಮ್ಮ ರೆಗ್ಯುಲರ್ ಏನಂತ ಏನು ಹಾಕ್ತೇವಲ್ಲ ರೀ, ಅದು ರೆಗ್ಯುಲರ್ ಅದೇ ಕ್ವಾಲಿಟಿನೇ ಬಂದ್ಬಿಡುತ್ತೆ ಸರ್.
ಹ್ಞೂ ಒಂದೇ ಕ್ವಾಲಿಟಿ ಬರುತ್ತೆ ರೀ.
ಮತ್ತು ಇದ್ರೊಳಗೆ ಎಲ್ಲ ಥರ ಹಾಕೋದ್ರಿಂದ ಸರ್ ನಾವು ಇದ್ರೊಳಗೆ ಎಲ್ಲ ಪೋಷಕಾಂಶಗಳು ಸಿಗ್ತಾವೆ ಸರ್ ನಮಗೆಲ್ಲ.
ಹಾಂ
ಅದು ಒಂದೇ ಥರ ಪೋಷಕಾಂಶಗಳು ಇರಂಗಿಲ್ಲ ರೀ.
ಹಾಂ ಹಾಂ ಹಾಂ
ಅಂದ್ರೆ ಪರ್ಟಿಕ್ಯುಲರ್ ಆಗಿ ಒಂದ ಒಂದನ್ನ ಮಾಡ್ಕೊಂಡು ಅಂದ್ರೆ ಸರ್ ನಾವು ಒಂದೇ ಏನಿದ್ದು ಅದು ಕಲ್ಚರ್ ಬರುತ್ತೆ ಸರ್.
ಹಾಂ ಓಹೋ.
ಅದು ಇದ್ರೊಳಗೆ ನಾವು ಎಲ್ಲ ಮಲ್ಟಿಪಲ್ ನಾವು ಎಲ್ಲ ಇದನ್ನ ಹಾಕಿರೋದು ಇದ್ರೊಳಗೆ ಹಾಕಿರೋದು ಅಂದ್ರೆ ಪ್ರತಿಯೊಂದು ಪೋಷಕಾಂಶಗಳು ಎಲ್ಲ ಇದ್ರಾಗ ಸಿಗ್ತಾವೆ ಸರ್ ಎಲ್ಲ ಬೆಳೆಗಳಿಗೆ ಏನಿದ್ರೆ.
ಹಾಂ ಹಾಂ ಓಹೋ ಹೋ. ಈಗ ಎರೆ ಜಲನ ತಯಾರು ಮಾಡಕ್ಕೆ ಏನು ಸಿಸ್ಟಮ್ ಮಾಡಿರಿ, ಅದೇ ಸಿಸ್ಟಮ್ ಮಾಡ್ಕೊಂಡ್ರಿ.
ಹಾಂ ಸರ್, ಅದ ಸಿಸ್ ಅದ ಸಿಸ್ಟಮ್ ಮಾಡ್ಯಾರ ಸರ್. ಇದು ಎರೆಹುಳು ಎರೆಹುಳು ಎರೆ ಜಲದಾಗ ಏನಿತ್ತು ಅದು ಇರುವಂಥ ಪೋಷಕಾಂಶಗಳು ಬೇರೆ ರೀ, ಇದ್ರೊಳಗೆ ಇರುವಂಥ ಪೋಷಕಾಂಶಗಳು ಬೇರೆ ರೀ ಸರ್.
ಹಾಂ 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 ಅಂದರೆ ಈಗ ಎರೆಜಲ ಮಾಡಿದರೆ ಒಂದೊಂದು ಸತಿ ಹುಳುಗಳು ಸಾಯ್ತಾವ, ಒಂದೊಂದು ಸತಿ ಇರ್ತಾವ.
ಸಾಯ್ತಾ ಹಾಂ ರೀ ಇರ್ತಾವ. ಆ ಟೆಂಪ್ರೇಚರ್ ಮ್ಯಾಗ ಡಿಪೆಂಡ್ ಇರ್ತಾವ್ರಿ ಅವು.
ಹ್ಞೂ ಹಾಂ ರೀ.
ಇದಕ್ಕೆ ಟೆಂಪ್ರೇಚರ್ ಏನು ಸಂಬಂಧ ಬರಂಗಿಲ್ಲ ರೀ. ಇದಕ್ಕೆ ಏನಿದೆ ಯಾವ ವಾತಾವರಣ
ಆಯಿತು, ಅದಕ್ಕೆ ಟೈಮ್ ಪ್ರಕಾರ ನೀರು ಕೊಡ್ಬೇಕಾಗ್ತದೆ ರೀ ಎರೆಜಲಕ್ಕೆ.
ಕೊಡ್ಬೇಕ್ರಿ ಸರ್. ಹಾಂ ರೀ, ಹಾಂ ಹಾಂ ರೀ,
ದಿನಕ್ಕಿಷ್ಟು ಇಂತಿಷ್ಟೇ ನೀರು ಅಂತ ಕೊಡ್ಬೇಕಾಗ್ತದೆ ರೀ.
ಹೌದು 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 ಸರ್.
ಇದು ನಾವು ಹಾಕಿದ್ರೆ ಬರ್ತದ, ಬಿಟ್ರೆ ಅಷ್ಟೇ ಇರ್ತದ.
ಬಿಟ್ರೆ ಅಷ್ಟೇ ಇರೋದ್ರಿ ಸರ್. ಹಾಂ ರೀ, ನಾ ಮೊದಲೇ ಹೇಳ್ದಲ್ಲ ಸರ್ ನಿಮ್ಗೆ, ಲೇಬರ್ ಕಡಿಮೆ, ಲೇಬರ್ ಆಯ್ತು ಖರ್ಚು ಆಯ್ತು ಕಡಿಮೆ ಆಗ್ಬೇಕು ಸರ್.
ಹಾಂ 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 ಹಾಂ
ನಾವು ಅಂತ ಐಡಿಯಾಗಳು ಏನಿದ್ದು ನೋಡ್ತೇವ್ರಿ ಸರ್ ನಾವು.
ಹಾಂ ರೀ.
ನಾವು
ಹಾಂ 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 ಸರ್, ವಿಶೇಷವಾಗಿ ಎಷ್ಟು ದಿನ ಆಯ್ತು ಸರ್ ಇದನ್ನು ರೆಡಿ ಮಾಡಿ ನೀವು?
ಇದನ್ನೊಂದು ಆರು ತಿಂಗಳು ಆತಲ್ಲ ಸರ್ ನಾವು ರೆಡಿ ಮಾಡಿ.
ಆರು ತಿಂಗಳು.
ಹಾಂ ರೀ,
ಇದ್ರ liquid ನ್ನ ಬಳಕೆ ಮಾಡಿರಿ ಸರ್?
ಮಾಡತ್ತೇವ್ರಿ ಸರ್. ಕಬ್ಬಿ ಕೊಡತ್ತೇವ್ರಿ. ಕಬ್ಬು ನೋಡ್ರಲ್ಲ ಇಲ್ಲಿ ಇಂಥ ಕಬ್ಬು ಐತೆ ನೋಡ್ರಿ ಹೆಂಗೆ ಬೆಳ್ದಾವ್ರಿ ಸರ್ ಈ ಸಲ.
ಹಾಂ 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 ಯಾವ ಪ್ರಮಾಣದಾಗ ಕೊಡ್ತೀರಿ ಸರ್?
ಇದನ್ನೊಂದು ಒಂದು ಹತ್ತು ಎಕರೆಗೆ ಒಂದು ಹತ್ತು ಲೀಟರ್ ತನಕ ಕೊಡ್ಬೋದು ಸರ್. ಇದನ್ನ ಒಂದು ಹದಿನೈದು ದಿವ್ಸಕ್ಕೊಮ್ಮೆ, ವಾರಕ್ಕೊಮ್ಮೆ ಅಥವಾ ಹದಿನೈದು ದಿವ್ಸಕ್ಕೊಮ್ಮೆ ರೀ ನಮ್ಗೆ ಯಾವ ಪ್ರಮಾಣದಾಗ ನಾವು ತೆಗಿತೀವ್ರಲ್ಲ ಇಲ್ಲಿ ಆ ಪ್ರಮಾಣದಾಗ ಏನಿದ್ರು ಕೊಡ್ತೇವೆ ರೀ.
ಹ್ಞೂ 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 ಹ್ಞೂ
ಈಗ ಅನ್ಕ ಕಬ್ಬು ಕಟಾವು ಬಂದವ್ರಿ ಈಗ ಈಗ ಸ್ವಲ್ಪ ಪ್ರಮಾಣ ಕಡಿಮೆ ಮಾಡ್ಯಾವ್ರಿ ಸರ್ ಕೊಡೋದು.
ಹ್ಞೂ ಹ್ಞೂ
ಈಗ ಆ ಬೆಳೆ ಟೈಮ್ ಇರ್ತಲ್ಲ ಸರ್, ಅದ ಇನ್ನು ಕಟಾವು ಆದಿಂದ ಏನಿದೆ ಇನ್ನು ಐತ್ರಲ್ಲ ಇನ್ನು ವಾರಕ್ಕೆ ಒಂದ್ಸಲ ವಾರಕ್ಕೆ ಒಂದ್ಸಲ ಒಂದೊಂದು ಗೊಬ್ಬರ ಕೊಡ್ತೇವ್ರಿ ಸರ್ ನಾವು.
ಯಾಕ್
ಒಂದ್ಸಲ ನಾ ಬಯೋಡೈಜೆಸ್ಟರ್ ಏನಂತ ಸ್ಲರಿ ಅದನ್ನ ಕೊಡ್ತೇವೆ ರೀ, ಒಂದ್ಸಲ ಡಿ ಕಂಪೋಸರ್ ಕೊಡ್ತೀವಿ ರೀ, ಒಂದ್ಸಲ ಗೋಕೃಪಾಮೃತ ಕೊಡ್ತೀವಿ ರೀ, ಮತ್ತೊಂದ್ಸಲ ಬಯೋ ಎನ್ ಪಿ ಕೆ ಕೊಡ್ತೀವಿ ರೀ, ಮತ್ತೊಂದ್ಸಲ ಇದನ್ನ ಕೊಡ್ತೇವೆ ರೀ. ಹಿಂಗೆ ಸ್ಟೆಪ್ ಬೈ ಸ್ಟೆಪ್ ಏನಿದ್ರಲ್ಲ ಒಂದೊಂದು ಒಂದೊಂದು ಕೊಡ್ತೇವ್ರಿ ಸರ್ ನಾವು.
ಹ್ಞೂ ಹ್ಞೂ ಹ್ಞೂ
ನಮ್ಮ ಮನುಷ್ಯರಿಗೆ ಹೆಂಗೆ ಹೇಳ್ತಿರಲ್ಲ ಒಂದೇ ಥರ ಊಟ ಅಂದ್ರೆ ಹೇಳ್ತಾರೆ ನಮಗೂ ಅದು ಕಂಟಿನ್ಯೂಸ್ ಇದಾಗಂಗಿಲ್ಲ ರೀ.
ಹಾಂ ರೀ.
ಒಂದೊಂದು ಟೈಮ್ ಒಂದೊಂದು ಒಂದೊಂದು ಹೆಂಗೆ ಚೇಂಜ್ ಮಾಡ್ತೇವಲ್ಲ ನಾವು ಆ ಟೈಮ್ ಆ ಟೈಪ್ ಏನಂತಾರಲ್ಲ ಬೆಳೆಗಳಿಗೂ ರೀ. ಒಟ್ಟು ಅದು ಒಂದು ಒಂದು ಸ್ಟೆಪ್ ಬೈ ಸ್ಟೆಪ್ ಬೇರೆ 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 ಕೊಡ್ತೇವ್ರಿ ಸರ್ ಅದಕ್ಕೆಲ್ಲ.
ಎಕರೆಗೆ ಹತ್ತೇ ಲೀಟ್ರ್ ಸಫಿಷಿಯೆಂಟ್ ಆಗ್ತದೆ ರೀ ಇದು?
ಇದು ಸಫಿಷಿಯೆಂಟ್ ಆಗುತ್ತಲ್ಲ ಸರ್. ಇದು ಭಾಳ ಪವರ್ಫುಲ್ ಐತೆ ಸರ್.
ಹ್ಞೂ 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 ಹೌದು ರೀ.
ಇದು ನೀವು ಸ್ಮೆಲ್ ನೋಡ್ಬೋದು ರೀ, ಇದನ್ನ ಸ್ಮೆಲ್ ನೋಡ್ಬೋದು ರೀ, ಅದು ಇದು ನೋಡ್ಬೋದು ರೀ ಸರ್ ನೀವು.
ಓಪನ್ ಮಾಡಿರಿ ಸರ್ ನೋಡೋಣ. ಕಲರು ಮಸ್ತ್ ಅದ ರೀ.
ಹಾಂ ರೀ, ಈ ಟೈಪ್ ಕಲರ್ ಐತೆ ನೋಡಿ ಸರ್.
ಹಾಂ, ಎಲ್ಲ ರೀತಿ ಪೋಷಕಾಂಶಗಳು ಸಿಗ್ತಾವ ನಮ್ಮ ಹತ್ರ.
ಎಲ್ಲ ರೀತಿ ಪೋಷಕಾಂಶಗಳು ಅದಾವ ಸರ್. ಅದ ಇನ್ನೊಂದು ಸಲ ಏನು ಇನ್ನು ಲ್ಯಾಬಿಗೆ ಕಳ್ಸ್ಬೇಕಾಯ್ತು ಸರ್.
ಹಾಂ ಹಾಂ ಹಾಂ
ನೀವು ನಿನ್ನೆ ಲ್ಯಾಬಿಗೆ ಕಳ್ಸ್ಬೇಕಾಯ್ತ್ರಿ ಇದನ್ನ ರೆಡಿ ಆಗಿದ್ರಿ.
ಹಾಂ ರೀ.
ಈಗ ಲ್ಯಾಬಿಗೆ ಕಳಿಸಿ ಕಳಿಸಿದ್ರೆ ಏನಂತ ಆವಾಗ ನಿಮಗೆ ಏನಂತ ಅವಾಗ ಮತ್ತೊಂದ್ಸಲ ಕರೆಸ್ತೇನೆ ರೀ ನಿಮಗೆ.
ಹಾಂ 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 ಸರ್.
ಆವಾಗ ಯಾವ ಪೋಷಕಾಂಶಗಳು ಏನೇನು ಮಾಡ್ತಾವ ಅಂತ ಅದನ್ನೆಲ್ಲ ನೀವು ಸಿಗ್ಬೋದು ಸರ್ ಎಲ್ಲ ಅಲ್ಲಿ.
ಹಾಂ, ಲ್ಯಾಬ್ ಟೆಸ್ಟ್ ಮಾಡಿಸೋದು ಒಳ್ಳೇದು ಸರ್. ಇನ್ನೊಬ್ರು ತುಂಬ ಅನುಕೂಲ ಆಗ್ತದೆ.
ಹೌದು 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 ಸರ್, ಹಾಂ ರೀ. ಇನ್ನೊಬ್ರಿಗೂ ಅನುಕೂಲ ಆಗತ್ತೆ ರೀ, ನಮಗೂ
ಹ್ಞೂ, ನಮಗೂ ನಾವು ಏನೇನು ಪೋಷಕಾಂಶಗಳು ಕೊಡ್ತಾ ಇದೀವಿ ಅಂತ ನಮಗೂ ಒಂದು.
ನಮಗೂ ಗೊತ್ತಾಗತ್ತೆ ರೀ. ಮತ್ತು ಯಾವ ಟೈಮ್ದಾಗ ಇದನ್ನ ಕೊಡಬೇಕು, ಯಾವ ಟೈಮ್ ಕೊಡಬಾರ್ದು ಅನ್ನೋದು ಅದು ಅದು ಕರೆಕ್ಟ್ ಮೆಜರ್ಮೆಂಟ್ ಸಿಗುತ್ತೆ ಸರ್ ನಮಗೆಲ್ಲ.
ಹಾಂ ರೀ, ಹೌದು ಸರ್. ಹ್ಞೂ, ಈಗ ಸುಮ್ಮ ಕಣ್ಮುಚ್ಚಿ ಕೊಡ್ತಾ ಇದೀವಿ ನಾವೀಗ.
ಹಾಂ, ಕಣ್ಣು ಮುಚ್ಚಿ ಕೊಡತ್ತೇವ್ರಿ ಸರ್ ಈಗ ಸದ್ಯಕ್ಕೆ ಈಗ.
ಹ್ಞೂ, ಅದು ಲ್ಯಾಬ್ ಟೆಸ್ಟ್ ಮಾಡಿಸಿದ್ರೆ ಇನ್ನೂ ಒಳ್ಳೇದು ಸರ್, ನಾಲ್ಕು ಜನಕ್ಕೆ ಅನುಕೂಲನೇ ಆಗ್ತದೆ.
ಹಾಂ ರೀ, ಯಾವಾಗ ಅಂದ್ರೆ ಎಷ್ಟು ಎಷ್ಟು ಪ್ರಮಾಣದಾಗ ಕೊಡಬೇಕು, ಯಾವಾಗ ಕೊಡಬೇಕು ಎಂದ ಇದೆಲ್ಲ ನಮ್ಗೆ ಕರೆಕ್ಟಾಗಿ ಗೊತ್ತಾಗುತ್ತೆ ಸರ್ ಎಲ್ಲ.
ಹ್ಞೂ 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 ಹ್ಞೂ
ಸರ್ ಇನ್ನೊಂದು ಹೇಳ್ಬೇಕಂದ್ರೆ ನಿಮ್ಗೆ ರೀ, ಎಲ್ಲ ರೈತರೆಲ್ಲ ಏನಂದ್ರೆ ಬರೀ ಡಿಪಾರ್ಟ್ಮೆಂಟ್ ನೋಡ್ತಾರೆ ಸರ್, ಕೃಷಿ ಇಲಾಖೆ ನೋಡ್ತಾರೆ, ಏನು ಸಬ್ಸಿಡಿ ಬಂದಾವು, ಏನು ಬರ್ತಾವು ಅಂತಂದು ಹತ್ತು ನೋಡ್ಕೊಂಡು ಕುಂತಾರೆ ಅವ್ರು. ಅವ್ರು ನೋಡ್ಕೊಂಡು ಕೂತವ್ರು ನಮ್ಮ ಟೈಮ್ದಾಗ ಏನಂದ್ರೆ ಇವಾಗೆಲ್ಲ ಕೆಲಸ ಆಗಂಗಿಲ್ಲ ಸರ್ ಎಲ್ಲ. ನಾವು ನಾವು ಬೇಕಾದ ಟೈಮ್ದಾಗ ಏನಿದ್ರಲ್ಲ ನಾವು ಸ್ವಂತ ಖರ್ಚು ಮಾಡಿ ಅಂತ ಮಾಡ್ಕೊಂಡವ್ರು ಸರ್ ಎಲ್ಲ ನಾವು. ಇವೆಲ್ಲ ಏನಿದ್ರೆ ಸರ್ ನಾವು ಡಿಪಾ ಯಾವ ಡಿಪಾರ್ಟ್ಮೆಂಟ್ನು ಏನು ನಾವು ಫಂಡ್ ತಗೊಂಡಿಲ್ಲ, ಏನು ಮಾಡ್ಕೊಂಡಿಲ್ಲ ಸರ್ ನಾವು.
ಹ್ಞೂ ಹ್ಞೂ ಹ್ಞೂ
ಇವೆಲ್ಲ ಏನಂದ್ರೆ ನಾವು ಸ್ವಂತ ಮಾಡ್ಕೊಂಡಿವ್ರಿ. ಅದು ನಾವು ಸ್ವಂತ ಮಾಡ್ಕೊಳ್ಳೋದ್ರಿಂದ ರೀ ನಮಗೆ ಭಾಳ ಭಾರಿ ಪ್ರಮಾಣದಾಗ ಉಳಿತಾಯ ಆಗೈತೆ ಸರ್ ನಮಗೆಲ್ಲ ರೀ.
ಹಾಂ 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 ಈ ಡಿಪಾರ್ಟ್ಮೆಂಟಿಂದ ಈ ತಿರ್ಕಂತ ಕುಂತ್ರ ಹೊಲ್ದಾಗ ಕೆಲಸ ಆಗಲ್ರಿ.
ಹಾಂ, ಹೊಲ್ದಾಗ ಕೆಲಸನೂ ಆಗಂಗಿಲ್ಲ ರೀ. ಅವ್ರಿಂದ ಅವರು ಏನಿದ್ರೆ ಟೈಮ್ ಸರಿಯಾಗಿ ಅವರು ಕೊಡಂಗಿಲ್ಲ ರೀ ಅವ್ರು.
ಹೌದು ಹೌದು,
ಆಗ ಬಾ ಈಗ ಬಾ, ಅದನ್ನ ಆ ಡಾಕ್ಯುಮೆಂಟ್ಸ್ ಕೊಡು, ಇದನ್ನ ಡಾಕ್ಯುಮೆಂಟ್ಸ್ ಕೊಡು, ಹಂಗೈತಿ ಹಿಂಗೈತಿ ಅಂತ ನೂರ ಎಂಟು ಥರ ಏನಿದ್ರು ಅದು ತಕರಾರು ಹೇಳ್ತಾರೆ ಸರ್ ಅವ್ರು. ಅದನ್ನ ಬಿಟ್ಟು ಏನಂತಾರೆ ನಾವು ಇಲ್ಲೇ ನಾವು ಸ್ವಂತ ಮಾಡ್ಕೊಂಡು ಅಂದ್ರೆ ಸರ್ ನಾವು ಯಾವ ಕಿರಿಕಿರಿ ಇಲ್ಲ ಏನಿದ್ರು ನಾವು ಸ್ವಂತ ಮಾಡ್ಕೋತೇವ್ರಿ ಸರ್ ನಾವು.
ಸೂಪರ್ ಸರ್, ಒಳ್ಳೆ ಉಪಾಯ ಮಾಡಿರಿ. ಆ, ಸ- ಸಾಮಾನ್ಯವಾಗಿ ಆ, ಪ್ರತಿಯೊಬ್ಬರು ಹೊಸ ಹೊಸ ಪ್ರಯೋಗಗಳನ್ನು ಮಾಡ್ತಾ ಇರ್ತಾರೆ.
ಹೌದು ಸರ್.
ಅದರಲ್ಲಿ ಕೆಲವು ಫೇಲ್ ಆಗ್ತವೆ, ಕೆಲವು ಸಕ್ಸಸ್ ಆಗ್ತವೆ. ಆ, ನೀವು ಸಕ್ಸಸ್ ಆಗುವಂಥದ್ದನ್ನು ಮಾಡಿರಿ. ನಿಮ್ಮ ಕಡೆಯಿಂದ ಬೇರೆ ರೈತರಿಗೂ ಅನುಕೂಲ ಆಗ್ತದೆ. ಸರ್, ಈ ಥರ ಡ್ರಮ್ನಲ್ಲಿ ಮಾಡಿಫೈ ಮಾಡೋ ಸಲುವಾಗಿ, ಪೈಪ್ಗಳನ್ನ ಅಳವಡಿಸೋ ಸಲುವಾಗಿ ಮತ್ತು ಯಾವ ಥರ ಏನೇನು ಗೊಬ್ಬರ ಹಾಕ್ಬೇಕು ಕೇಳ್ಬೇಕಂತ ಸುಮಾರು ಜನ ಆಸಕ್ತಿ ಇರ್ತದೆ, ಅಂಥವ್ರಿಗೆಲ್ಲ ಮಾಹಿತಿ ಕೊಡ್ತೀರಿ ಸರ್.
ಹಾಂ ಸರ್, ಹೌದು ರೀ. ಹೌದು ಸರ್. ಏ ಅವಶ್ಯ ರೀ ಸರ್, ಅವಶ್ಯ ಕೊಡೋಣ ರೀ. ಮತ್ತು ಇನ್ನೊಂದು ಸರ್, ಇದು ನಾವು ಪ್ರಯೋಗ ಮಾಡ್ತಾನೆ ಇರ್ಬೇಕು ಸರ್ ನಾವು.
ಓಕೆ ಸರ್.
ಅದು ನಾವು ರೈತರು ಅದಕ್ಕೊಂಡು ಹೇಳಿದ್ರಲ್ಲ, ನಾವು ಎಲ್ಲ ರೆಡಿಮೇಡ್ ಏನು ತರೋದು ಹಾಕೋದ್ರಿಂದ ನಮಗೆ ಅದನ್ನ ಖರ್ಚುಗಳೇ ಭಾಳ ಆಗ್ತಾವೆ ಸರ್ ನಮಗೆ.
ಹಾಂ ರೀ,
ನಾವು ನಾವು ಪ್ರಯೋಗಗಳು ಮಾಡ್ತಾ ಇರ್ಬೇಕು ಸರ್.
ಹೌದು.
ಸಕ್ಸಸ್ ಆದ್ರೆ ಸಕ್ಸಸ್ ಆಗ್ಯಾಕವ್ರ ನಾವು. ಸಕ್ಸಸ್ ಫೇಲ್ಯೂರ್ ಆತಂದ್ರೆ ಹೇಳಿದ್ರಲ್ಲ, ಮುಂದಿನ ಸಲ ನಾವು ಹೆಂಗೆ ಮಾಡ್ಬೇಕು ಅನ್ನೋದು ಹೇಳಿದ್ನು ಅದು ನಮಗೊಂದು ಈ ಗ್ರಿಪ್ಪರ್ ಸಿಗುತ್ತೆ ಸರ್ ನಮಗೆ. ನಾವು ಯಾಕೆ ಫೇಲ್ ಅದು, ನಾವು ಯಾಕೆ ಫೇಲ್ ಅದು, ಏನು ಮಾಡ್ಬೇಕಾಗಿತ್ತು ಅನ್ನಿದ್ದ ಇಂಥ.
ಹಾಂ ಸರ್, ಒಂದು ಅನುಭವ ಆಗ್ತದೆ ರೀ. ಫೇಲ್ ಅಂತೂ ಆಗಕ್ಕೆ ಚಾನ್ಸೇ ಇಲ್ರಿ ಸರ್.
ಹಾಂ ರೀ, ಏನೋ ಏನೋ ಒಂದು ಟೈಮ್ ಫೇಲ್ ಆದ್ರೂ ರೀ.
ಈಗ ಇದ್ರಾಗ ಹಾಕಿದ ಮೇಲೆ ಅದು ಈ ಭೂಮಿಗೆ ಕೊಟ್ಟೆ ಕೊಡ್ಬೇಕು, ಅದು ಕೆಲಸ ಯಾ ಅದ್ರದ್ದು ಎಷ್ಟು ಶಕ್ತಿ ಐತೆ ಅಷ್ಟು ಮಾಡೇ ಮಾಡ್ತದೆ ಸರ್.
ಹಾಂ ರೀ, ಮಾಡೇ ಮಾಡ್ತೇವ್ರಿ ಸರ್. ಹಾಂ ರೀ.
ಹಾಂ ಸರ್.
ಹ್ಞೂ ಮತ್ತು ಎಲ್ಲರೂ ಸರ್ ಇನ್ನೊಂದು ಹೇಳ್ಬೇಕಂದ್ರೆ ಸರ್ ನಾನು ರೀ, ಹಿಂದೊಂದು ಕಾಲ ಇತ್ತು ಸರ್ ನಮಗೆ ಅವಾಗ.
ಹಾಂ ಸರ್.
ರೈತ ಅಂದ್ರೆ ಏನಿದ್ರು ಹರ್ಕಲ್ ಬುರ್ಕಲ್ ಬಟ್ಟೆ ಹಾಕೊಂಡು ಏನಿದ್ರು ಈಗ ಹೆಗಲ್ ಮ್ಯಾಗ ಒಂದು ನೆಗಲ ಹಿಡ್ಕೊಂಡು ಈಗ ಭೂಮಿ ಕಡೆ ಈಗ ನೋಡ್ಕೊಂಡಿರೋದು ಅದು ಅಂದ್ರೆ ರೈತ ಅಂದ್ರೆ ಆ ಚಿತ್ರನ ಎಲ್ಲರ ಕಣ್ಮುಂದ್ ಬರುತ್ತೆ ಸರ್ ಅದು.
ಹೌದು ರೀ,
ಆದ್ರೆ ಇವಾಗ ಹಂಗಿಲ್ಲ ಸರ್, ಎಲ್ಲ ಎಲ್ಲ ಅಗ್ರಿ ಎಜುಕೇಟೆಡ್ ಪೀಪಲ್ಸ್ ಎಲ್ಲ agriculture ಬರಾಕ್ತಾರಲ್ರಿ.
ಹೌದು ಸರ್.
ಇಂಥ ಹೊಸ ಹೊಸ ಪ್ರಯೋಗಗಳು ಏನಿರುತ್ತೆ ಎಲ್ಲ ಆಗತ್ತಾವ್ರಿ. ಇನ್ನು ಮುಂದಾದ್ರೂ ಇನ್ನೂ ಜಾಸ್ತಿ ಪ್ರಮಾಣದ ಆಗೋದ್ರಿಂದ ರೀ ನಮ್ಮ savayava krushi ಯನ್ನು ಅಭಿವೃದ್ಧಿ ಪಡಿಸ್ಬೋದು ಸರ್ ಎಲ್ಲ ನಾವು.
ಓಕೆ ಸರ್, ತುಂಬ ತುಂಬ ಧನ್ಯವಾದಗಳು ಸರ್.
ನಮಸ್ಕಾರ ಸರ್. ನಮಸ್ಕಾರ.
ನಮಸ್ಕಾರ ರೀ.
ನಮಸ್ಕಾರ.